Hi friends, welcome to my YouTube channel.
DailyvlogSMSಗೆ ಸ್ವಾಗತ.
ಸೊ ನಾವಿವತ್ತು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ, ಹಾಗೆ ಹೊಸ ಕಾರ್ ಪರ್ಚೇಸ್ ಮಾಡಕ್ ಹೋಗ್ತಾ ಇದ್ದೀವಿ.
ನೋಡೋಣ ಬನ್ನಿ, ಯಾವ ಕಾರ್ ಪರ್ಚೇಸ್ ಮಾಡ್ತಾ ಇದೀವಿ, ಯಾರೆಲ್ಲ ಹೋಗ್ತಾ ಇದೀವಿ ಅಂತ.
ಸೊ ಗೈಸ್, ನೀವು ರೆಡಿ ಅಲ್ವಾ?
ನಾವು ಹೋಗ್ತಾ ಇರೋ ಶೋರೂಮ್ ಲೊಕೇಟ್ ಆಗಿರೋದು ಬಂದು ಕೂಡ್ಲುಗೇಟ್ ಹತ್ರ. ಆ್ಯಂಡ್ ನಾವಿವತ್ತು ಯಾವ ಕಾರ್ ತಗೋತಿದ್ದೀವಿ ಅಂತ ಹೇಳಿದ್ರೆ ನಿಸಾನ್ ಮ್ಯಾಗ್ನೆಟ್. ನಂಗೆ ಯಾಕೆ ಆ ಕಾರ್ ತುಂಬ ಇಷ್ಟ ಆಯಿತು ಅಂದರೆ, ಮೇನ್ಲಿ ಅದ್ರದ್ದು ಕಲರ್ ಆ್ಯಂಡ್ ಸ್ಟೈಲ್ ನನಗೆ ತುಂಬಾ ಇಷ್ಟ ಆಯಿತು. ಫಸ್ಟ್ ಲುಕ್ಕಲ್ಲೇ ನಂಗೆ ತುಂಬಾ ಇಂಪ್ರೆಸ್ ಆಯಿತು. ಆ್ಯಂಡ್ ಅಲ್ಲಿರೋ ಸ್ಟಾಫ್ಸ್ ತುಂಬಾ ಸಪೋರ್ಟಿವ್ ಆಗಿದ್ದರು. ತುಂಬ ಚೆನ್ನಾಗಿ ಕಾರ್ ಬಗ್ಗೆ ನಮಗೆ ಗೈಡ್ ಮಾಡಿದ್ರು. ಅದರಿಂದ ನಮಗೆ ಇನ್ನೂ ತುಂಬ ಈಸಿ ಆಯಿತು ಕಾರ್ನ ಬೇಗ ಪರ್ಚೇಸ್ ಮಾಡೋಕ್ಕೆ. ನೆಕ್ಸ್ಟ್ ನಾನು ಅಲ್ಲಿಂದ ನಾನು ನನ್ನ ಹಸ್ಬೆಂಡ್ ಹೊರಟ್ವಿ. ಶೋರೂಮಿಗೆ ಎಂಟ್ರಿ ಆಗ್ತಾ ಇದ್ವಿ. ಸ್ವಲ್ಪ ಡಾಕ್ಯುಮೆಂಟ್ಸ್ ಪ್ರೊಸೀಜರ್ಸ್ ಇತ್ತು ಕಂಪ್ಲೀಟ್ ಮಾಡೋಕ್ಕೆ. ಆ್ಯಂಡ್ ನಮ್ಮ ಅತ್ತೆ, ನಮ್ಮ ಆಂಟಿ ಕೂಡ ಬಂದಿದ್ದರು. ಒಂದೆರಡು ಮೂರು ಡಾಕ್ಯುಮೆಂಟ್ ಪೆಂಡಿಂಗ್ ಇತ್ತು ಸೈನ್ ಹಾಕೋಕ್ಕೆ, ಸೈನ್ ಹಾಕಿದ್ವಿ. ಅದಾದಮೇಲೆ ಡೆಲಿವರಿ ಸ್ಪಾಟ್ ಹತ್ರ ಹೋದ್ವಿ. ಫೈನಲಿ ನಮ್ಮ ಕನ್ಸಿನ ಕಾರು ನನ್ಸಾಗೋ ಟೈಮ್ ಬಂದೇ ಬಿಡ್ತು. Then ನನ್ನ ಕನ್ಸಿನ ಕಾರಿನ ಕೀ ಕೂಡ ನನ್ನ ಕೈಗೆ ಸಿಕ್ತು. ಮತ್ತು ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಅತ್ತೆ, ಯಾಕೆಂದರೆ ದೊಡ್ಡವ್ರ ಕೈಲಿ ಫಸ್ಟ್ ಪೂಜೆ ಮಾಡಿಸ್ಬೇಕನ್ನೋದು ಒಂದು ನಮ್ದು ಆಸೆ ಇತ್ತು. ಸೊ ನಮ್ಮ ಅತ್ತೆ ಪೂಜೆ ಮಾಡಿದ್ರು. ಅದಾದಮೇಲೆ ನಾವು ಕೂಡ ಪೂಜೆ ಮಾಡಿದ್ವಿ. ನಮ್ಮ ಭಾವ ಕೂಡ ಬಂದಿದ್ರು, ನನ್ನ ತಮ್ಮ, ಭಾವ, ಅಣ್ಣ ಎಲ್ಲ ಬಂದಿದ್ರು. ಆ್ಯಂಡ್ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ವಿ. ನೆಕ್ಸ್ಟ್ ನಾನು ಮತ್ತು ನನ್ನ ಹಸ್ಬೆಂಡು ಸ್ವಲ್ಪ ಕಾರೊಳಗೆ ಕುತ್ಕೊಂಡು ಒಂದು ಸ್ವಲ್ಪ ಮೂವ್ ಮಾಡೋಣ ಅಂತ ನನ್ನ ಹಸ್ಬೆಂಡ್ ಕೂಡ ಕುತ್ಕೊಂಡ್ರು, ನಾನು ಕುತ್ಕೊಂಡೆ. ಅಲ್ಲಿಂದ ಒಂದು ಸ್ವಲ್ಪ ಕಾರ್ ಮೂವ್ ಮಾಡೋಣ ಅಂತ ಹೊರಟ್ವಿ. ಕಾರ್ ಕೂಡ ಮೂವ್ ಮಾಡಿದ್ವಿ.
Is this really the end? Just like a stranger, so far away from me. You said you're rolling for me, but I managed for a story. Baby, don't be sorry for me, 'cause it's just perfect story.
ಇದೆಲ್ಲ ಆಯಿತು. ನಾವು ಕೂಡ ಕಾರ್ನ ಗಾಡಿನ ಸ್ವಲ್ಪ ಮೂವ್ ಮಾಡ್ಕೊಂಡು ಬಂದ್ವಿ. ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅಲ್ಲೇ ಹತ್ರ ಇರೋ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಗಣಪತಿ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ಎಷ್ಟು ಒಂದು ಟೈಮ್ ತೊಗೊಂಡ್ರು, ಒಂದು 10 to 15 minutes time ತೊಗೊಂಡು ಚೆನ್ನಾಗಿ ಕ್ಲಿಯರ್ ನೀಟಾಗಿ ಪೂಜೆ ಮಾಡಿಕೊಟ್ರು. ನಮಗಂತೂ ತುಂಬಾ ಖುಷಿ ಆಯಿತು. ಎಲ್ಲ ಪೂಜೆ ಎಲ್ಲ ಮುಗೀತು. ನಾವೆಲ್ಲರೂ ಕೂಡ ಮನೆ ಕಡೆ ಹೊರಟ್ವಿ. ಕಾರ್ ಪ್ರೈಸ್ ಎಷ್ಟಾಯಿತು, ನಾವು ಯಾವ ಮಾಡೆಲ್, ಯಾವ ವೇರಿಯಂಟ್ನ ತಗೊಂಡ್ವಿ, ಅದನ್ನೆಲ್ಲ ನಾನು ನಂದು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಪ್ಲೀಸ್ ನನ್ನ ನ್ಯೂ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much. Bye bye.
You said you're rolling for me, but I managed for a story.